ಅಲ್ಲಿ ಪಾರ್ಕಿಂಗ್ ಮಾಡಿದ್ದಾ? ಎಲ್ಲಿ, ಯಾವ ಸ್ಪಾಟಲ್ಲಿ?
ಬೆಂಗಳೂರಲ್ಲಿ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣ. ಚಿತ್ರದುರ್ಗದಲ್ಲಿ ಮಧ್ಯರಾತ್ರಿ ಸ್ಪಾಟ್ ಮಹಜರ ಮಾಡಿದ ಪೊಲೀಸರು. ಚಿತ್ರದುರ್ಗ ನಗರದ ಚಳ್ಳಕೆರೆ ಗೇಟ್ ಬಳಿಯ Balaji bar and restaurant, Bengaluru ರಸ್ತೆಯ ಪಕ್ಕದಲ್ಲಿನ ಜಗಳೂರು ಮಹಾಲಿಂಗಪ್ಪ ಪೆಟ್ರೋಲ್ ಬಂಕ್ ಬಳಿ ಸ್ಪಾಟ್ ಮಹಜರ್. ಜನಸಂದಣಿ, ಮೀಡಿಯಾ ಕಣ್ತಪ್ಪಿಸಿ ಮಹಜರ್ ಮಾಡಲು ಇಡೀ ದಿನ ಡಿಲೇ ಮಾಡಿದ್ದ ಪೊಲೀಸರು. ಸಿಪಿಐ ಸಂಜೀವ್ ಗೌಡ ನೇತೃತ್ವದಲ್ಲಿ ಆರೋಪಿ ರಘು ಕರೆತಂದು ಸ್ಪಾಟ್ ಮಹಜರ್. ಸ್ಪಾಟ್ ಮಹಜರ್ ವೇಳೆ ರೇಣುಕಾಸ್ವಾಮಿ ಕಿಡ್ನಾಪ್ ವಿವರಿಸಿದ ರಘು ಅಟ್ ರಾಘವೇಂದ್ರ. ರಘು ನಟ ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ. ಸಂಚು ಮಾಡಿ ಅಡ್ಡಗಟ್ಟಿ ಕಿಡ್ನಾಪ್ ಮಾಡಿ ಕರೆದೊಯ್ದಿದ್ದ ಆರೋಪಿ ರಘು. ಬಾಲಾಜಿ ಬಾರ್ ಬಳಿ ಜೂನ್ ಎಂಟರ ಬೆಳಿಗ್ಗೆ ಒಂಬತ್ತು ನಲವತ್ತೆಂಟರ ವೇಳೆಗೆ ಬೈಕ್ ಅಡ್ಡಗಟ್ಟಿ ಕಿಡ್ನಾಪ್. ಬಾಲಾಜಿ ಬಾರ್ ಬಳಿಯಿಂದ ಆಟೋದಲ್ಲಿ ರೇಣುಕಾಸ್ವಾಮಿ ಕಿಡ್ನಾಪ್. ಚಳ್ಳಕೆರೆ ಗೇಟ್ನಿಂದ ಬೆಂಗಳೂರು ರಸ್ತೆಯಲ್ಲಿ ಆಟೋದಲ್ಲಿ ಜಗಳೂರು ಮಹಾಲಿಂಗಪ್ಪ ಪೆಟ್ರೋಲ್ ಬಂಕ್ವರೆಗೂ ಜರ್ನಿ. ಬಳಿಕ ಆರೋಪಿ ರವಿ ಕಾರ್ ತರಿಸಿಕೊಂಡು ತೆರಳಿದ್ದ ಡಿ ಗ್ಯಾಂಗ್. ಪ್ರಕರಣದ ಇಂಚಿಂಚು ಮಾಹಿತಿ ಸ್ಥಳದಲ್ಲೇ ಅಳತೆ ಮಾಡಿ ಸಾಕ್ಷಿ ಸಂಗ್ರಹ ಮಾಡಿದ್ದಾರೆ. ಎರಡು ಜಾಗದಲ್ಲಿ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಸ್ಪಾಟ್ ಮಹಜರ್. ರಾತ್ರೋರಾತ್ರಿ ಕಿಡ್ನಾಪ್ ಮಾಡಿದ ಜಾಗಗಳಲ್ಲಿ ಸ್ಪಾಟ್ ಮಹಜರ್.
ಆಯ್ತು ಆಯ್ತು. ಆಯ್ತು.